ಶಿವನ ಕೃಪೆಯಿಂದ ದಿಶೆ ತಿರುಗಿ ಅಪರ ಕುಬೇರರಾಗುತ್ತಿದ್ದಾರೆ ಈ ನಾಲ್ಕು ರಾಶಿಯವರು. ಈ ನಾಲ್ಕು ರಾಶಿಯವರಿಗೆ ಪರಮೇಶ್ವರನ ಪರಮಾನುಗ್ರಹದಿಂದ ಮುಖ್ಯವಾಗಿ ವಿಶೇಷವಾದಂತಹ ಫಲಗಳನ್ನ ಹೊಂದಲಿದ್ದಾರಂತೆ. ಯಾಕಂದ್ರೆ ಈ ನಾಲ್ಕು ರಾಶಿಯವರು ಪರಮೇಶ್ವರನಿಗೆ ಪ್ರೀತಿ ಪಾತ್ರವಾದಂತಹ ರಾಶಿಗಳು ಎಂದು ಹೇಳಲಾಗುತ್ತದೆ. ಇನ್ನು ಯಾವ ರಾಶಿಯವರು ಪರಮೇಶ್ವರನ ಕೃಪೆಗೆ ಒಳಗಾಗಿ ಅನಂತ ಐಶ್ವರ್ಯ, ಅಷ್ಟ ಭೋಗಗಳು ಅನುಭವಿಸುತ್ತಾರೆ ಎನ್ನುವುದನ್ನು ನೋಡೋಣ. ಸಾಮಾನ್ಯವಾಗಿ ಪರಮೇಶ್ವರನ ಪರಮಾನುಗ್ರಹ ಪ್ರತಿಯೊಬ್ಬ ರಾಶಿಯ ಮೇಲೂ ಇದ್ದೇ ಇರುತ್ತದೆ. ಆದರೆ ವಿಶೇಷವಾಗಿ ಈ ನಾಲ್ಕು ರಾಶಿಯವರ ಮೇಲೆ ಇನ್ನೂ ಹೆಚ್ಚಿನ ಅನುಗ್ರಹ ಇದೆ ಎಂದು ಶಾಸ್ತ್ರಕಾರರು ಹೇಳುವುದುಂಟು. ಯಾಕಂದ್ರೆ ಪ್ರತ್ಯೇಕವಾದ ಲಕ್ಷಣಗಳಿಂದ ಇರೋದ್ರಿಂದ ಈ ರಾಶಿಯವರಿಗೆ ಪರಮೇಶ್ವರನ ಪರಮಾನುಗ್ರಹ ಬಹುಬೇಗ ಒಲಿದು ಬರುತ್ತದಂತೆ. ಭಕ್ತ ಮಂದಾರನು ಶೀಘ್ರ ಫಲ ಪ್ರಧಾತನು ಭೋಲಾಶಂಕರನೂ ಆದ ಪರಮೇಶ್ವರನು ದಯಾರ್ಧ ಹೃದಯನು. ಕರೆದವರಿಗೆ ಇಲ್ಲ ಎನ್ನದೆ ಓಗುಟ್ಟಿ ಅವರ ಕೋರಿಕೆಗಳನ್ನು ನೆರವೇರಿಸುವಂತ ಕರುಣಾ ಸಮುದ್ರನು. ಹೀಗೆ ಪ್ರತಿಯೊಬ್ಬ ಜೀವಿಯ ಮೇಲೂ ಪರಮೇಶ್ವರನ ಪರಮಾನುಗ್ರಹ ಇದ್ದೇ ಇರುತ್ತದೆ. ಮುಖ್ಯವಾಗಿ ಈ ನಾಲ್ಕು ರಾಶಿಯವರ ಮೇಲೆ ಇನ್ನಷ್ಟು ಹೆಚ್ಚಿಗಾಗಿ ಪ್ರೀತಿ ಇರುತ್ತದೆ ಎಂದು ಜ್ಯೋತಿಷ್ಯಕಾರರು ಹೇಳುವುದುಂಟು. ಇನ್ನು ಈ ನಾಲ್ಕು ರಾಶಿಯವರು ಪರಮೇಶ್ವರನನ್ನ ಆತನಿಗೆ ಇಷ್ಟವಾದ ಸೋಮವಾರ ದಿನ ಅಭಿಷೇಕಾದಿಗಳನ್ನ ಮಾಡಿಕೊಳ್ಳೋದ್ರಿಂದ ಇನ್ನಷ್ಟು ವಿನೇಶ್ ಇನ್ನಷ್ಟು ವಿಶೇಷ ಪುಣ್ಯ ಫಲಗಳು ಒದಗಿ ಬರುತ್ತವಂತೆ. ಆ ರಾಶಿಗಳು ಯಾವುವು ಎಂದರೆ ಮೊದಲನೆಯದು ಮೇಷರಾಶಿ. ಮೇಷರಾಶಿಯವರು ಸದಾ ಭಗವನ್ನಾಮ ಸ್ಮರಣೆಯಲ್ಲಿ ಕಾಲವನ್ನ ಕಳೆಯುವಂತವರು. ಭಗವಂತ ಎಂದರೆ, ಅದರಲ್ಲೂ ಪರಮೇಶ್ವರ ಎಂದರೆ ಭಕ್ತಿ ಜಾಸ್ತಿ. ಪ್ರತಿನಿತ್ಯ ಈ ಪ ಭೋಲಾಶಂಕರನನ್ನ ಪೂಜಿಸಿಕೊಳ್ಳುತ್ತಾ ಒಂದು ವೇಳೆ ಅವರಿಗೆ ಆ ದಿನ ಆಗದೇ ಇದ್ದರೆ ತಮ್ಮ ಸನ್ನಿಹಿತರೊಂದಿಗೆ, ಬಂಧು ಬಾಂಧವರೊಂದಿಗೆ ಪೂಜೆಯನ್ನ ಮಾಡಿಸುತ್ತಾ ತೃಪ್ತಿಯನ್ನ ಪಡ್ತಾರೆ. ಆದರೆ ಪೂಜೆಯನ್ನ ಮಾತ್ರ ಬಿಡುವುದಿಲ್ಲ. ಹೀಗಾಗಿ ಈ ಮೇಷರಾಶಿಯವರಿಗೆ ಭಗವಂತನ ಸಂಪೂರ್ಣ ಅನುಗ್ರಹ ಇದ್ದೇ ಇರುತ್ತದೆ. ಇನ್ನು ಇವರಿಗೆ ಪರಮೇಶ್ವರನಲ್ಲಿ ವಿಶೇಷವಾದ ಭಕ್ತಿ, ಶ್ರದ್ಧೆ ಹಾಗೂ ಭಯ ಕೂಡ ಇರುತ್ತೆ. ಹೆಚ್ಚು ಹೆಚ್ಚು ನಂಬಿಕೆಯನ್ನ ಹೊಂದಿರುವಂತವರಾಗ್ತಾರೆ. ಇವರು ನಿಜವಾಗ್ಲೂ ಹಸಿವೆಯಿಂದ ಬಳಲುತ್ತಿರುವವರಿಗೆ ಅನ್ನದಾನ ಮಾಡೋದ್ರಿಂದ ವಿಶೇಷ ಪುಣ್ಯ ಫಲವನ್ನ ಹೊಂದಬಹುದು. ಮುಖ್ಯವಾಗಿ ಸೋಮವಾರ ದಿನ ಅಭಿಷೇಕಾದಿಗಳನ್ನ ಮಾಡಿಕೊಂಡು ಈ ಕೆಲಸವನ್ನ ಆಚರಿಸೋದ್ರಿಂದ ಅನಂತ ಸಂತೋಷವನ್ನ, ಇನ್ನು ಇಷ್ಟ ಕಾಮ್ಯಾರ್ಥಗಳನ್ನ ಸಿದ್ಧಿಸಿಕೊಳ್ಳುವಂತವರ ರಿಪೀಟ್ ಸಿದ್ಧಿಸಿಕೊಳ್ಳುವಂತವರು ಆಗುತ್ತಾರೆ. ಇನ್ನು ಎರಡನೆಯದ್ದು ಕರ್ಕಾಟಕ ರಾಶಿ. ಈ ರಾಶಿಯವರು ಸಂಸ್ಕೃತಿ ಸಂಪ್ರದಾಯದ ಬಗ್ಗೆ ಹೆಚ್ಚಿನ ವಿನಯ ವಿಧೇಯತೆಗಳನ್ನ ಹೊಂದಿರ್ತಾರೆ. ಸಂಸ್ಕೃತಿ ಸಂಪ್ರದಾಯಕ್ಕೆ ಹೆಚ್ಚಿನ ಮೌಲ್ಯವನ್ನ ನೀಡ್ತಾರೆ. ಇನ್ನು ಅವುಗಳನ್ನ ಆಚರಿಸೋದೇ ಅಲ್ಲದೆ ಇತರರನ್ನು ಕೂಡ ಆಚರಿಸುವಂತೆ ಪ್ರೇರೇಪಿಸುತ್ತಾರೆ. ತಮ್ಮದೇ ಆದ ಶೈಲಿಯಲ್ಲಿ ಭಗವಂತನನ್ನ ಪೂಜಿಸಿಕೊಂಡು ತೃಪ್ತಿ ಹೊಂದುತ್ತಾರೆ. ಇನ್ನು ಇವರು ಮುಖ್ಯವಾಗಿ ಕರ್ಕಾಟಕ ರಾಶಿಯವರು ಎಂಥವರೇ ಆಗಿರಲಿ ಕಷ್ಟಕಾಲದಲ್ಲಿ ಸಹಾಯ ಹಸ್ತವನ್ನ ಚಾಚುವಂತವರಾಗಿರುತ್ತಾರೆ. ಪ್ರತಿಯೊಬ್ಬರಿಗೂ ಎಡಗೈ ದಾನ ಮಾಡುತ್ತಾ ಪ್ರಸಿದ್ಧವಾಗಿರುತ್ತಾರೆ. ಅದಕ್ಕೆ ಕರ್ಕಾಟಕ ರಾಶಿಯವರು ಅಂದರೆ ಪರಮೇಶ್ವರನಿಗೆ ಪರಮ ಪ್ರೀತಿ. ಸೋಮವಾರದ ದಿನ ಹಸುವಿಗೆ ಆಹಾರವನ್ನು ನೀಡೋದ್ರಿಂದ ಇನ್ನೂ ವಿಶೇಷವಾದಂತಹ ಫಲವನ್ನ ಹೊಂದಬಹುದು. ಮುಖ್ಯವಾಗಿ ಮನೆಯ ಹತ್ತಿರ ಇರುವ ದೇವಾಲಯದಲ್ಲಿ, ಗೋಶಾಲೆಯಲ್ಲಿ ಗೋವಿಗೆ ಬೇಕಾದಷ್ಟು ಗ್ರಾಸವನ್ನ ನೀಡೋದ್ರಿಂದ ಉತ್ತಮ ಉತ್ತಮ ಫಲಿತಾಂಶಗಳನ್ನು ಹೊಂದಬಹುದು ಎನ್ನುತ್ತಿದ್ದಾರೆ ಜ್ಯೋತಿಷ್ಯಕಾರರು. ಇನ್ನು ಮೂರನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ನಿರ್ಮಲ ಮನಸ್ಸು ಉಳ್ಳವರಾಗಿರ್ತಾರೆ. ಒಳಗೊಂದು ಹೊರಗೊಂದು ಇಲ್ಲದೆ ನಿಶ್ಚಲವಾದಂತಹ ಮನಸ್ತತ್ವ ಅವರಲ್ಲಿರುತ್ತದೆ. ಇನ್ನು ಇವರಲ್ಲಿ ಕ್ಷಮಾಗುಣ ಹೆಚ್ಚು, ಮೇಲೊಂದು ಒಳಗೊಂದು ಹೊರಗೊಂದು ಇರುವುದಿಲ್ಲ. ಇನ್ನು ಪ್ರತಿಯೊಬ್ಬರೊಂದಿಗೆ ಒಂದೇ ಥರವಾಗಿ ನಡೆದುಕೊಳ್ಳುತ್ತಾರೆ. ಇವರಿಗೆ ಹೆಚ್ಚು ಶಿಸ್ತಿನ ಮೇಲೆ ಆಸಕ್ತಿ ಜಾಸ್ತಿ. ಇನ್ನು ಇವರು ಮನಸ್ಸು ವಿಶಾಲವಾಗಿದ್ದು ಪರಮೇಶ್ವರನ ಧ್ಯಾನದಲ್ಲಿ ಸದಾ ತೊಡಗಿಕೊಂಡಿರುತ್ತದೆ. ಇನ್ನು ಈ ಕನ್ಯಾ ರಾಶಿಯವರಿಗೆ ನಿರ್ಮಲ ರಿಪೀಟ್ ಇನ್ನು ಈ ನಿರ್ಮಲ ಮನಸ್ಸನ್ನು ಉಳ್ಳ ಕನ್ಯಾ ರಾಶಿಯವರಿಗೆ ಪರಮೇಶ್ವರನ ದಯೆ ಅನುಗ್ರಹ ಸದಾ ಇದ್ದು ಅವರನ್ನ ಮುನ್ನಡೆಸುತ್ತಾನೆ ಸಾಕ್ಷಾತ್ ಆ ಭೋಳಾಶಂಕರನು. ಇನ್ನು ಈ ಕನ್ಯಾ ರಾಶಿಯವರು ಸೋಮವಾರ ದಿನ ಶನಿಗೆ ಅಭಿಷೇಕ ಮಾಡಿಕೊಳ್ಳೋದ್ರಿಂದ ವಿಶೇಷವಾದಂತಹ ಇನ್ನಷ್ಟು ಪುಣ್ಯವನ್ನ ಹಾಗೂ ಫಲವನ್ನ ಹೊಂದಬಹುದು. ಹೀಗೆ ಮಾಡಿಕೊಳ್ಳೋದ್ರಿಂದ ವಿಶೇಷವಾಗಿ ಜಾತಕದಲ್ಲಿ ಬರುವಂತಹ ಅಡ್ಡಿ ಆತಂಕಗಳನ್ನ ದೂರ ಮಾಡಿಕೊಳ್ಳಬಹುದು. ಇನ್ನು ನಾಲ್ಕನೆಯದು ಕುಂಭರಾಶಿ. ಕುಂಭರಾಶಿಯವರು ಮೃದು ಸ್ವಭಾವದವರು. ಇವರು ಮಾನಸಿಕವಾಗಿ ಸದೃಢವಾಗಿದ್ದರೂ ಹೊರಗೆ ಕಾಣಸಿಗರು. ಇವರಿಗೆ ದೈವಭಕ್ತಿ ಅಂದರೆ ಹೆಚ್ಚು, ಶ್ರದ್ಧೆ ಕೂಡ ಹೆಚ್ಚು, ಭಯ ಕೂಡ ಹೆಚ್ಚು. ಆದರೆ ಇವ್ಯಾವನ್ನ ಕೂಡ ಹೊರಗೆ ತೋರಿಸಿಕೊಡೋದಿಲ್ಲ. ನಾಲ್ಕು ಜನ ಇರುವಾಗ ಭಗವಂತನ ಮಂತ್ರಗಳನ್ನ, ಸ್ತುತಿಯನ್ನ ಮಾಡಲು ಹೋಗುವುದಿಲ್ಲ. ಅವರೊಬ್ಬರೇ ಇದ್ದಾಗ ಭಗವಂತನಲ್ಲಿ ಮಮೇಕವಾಗುತ್ತಾರೆ. ಇನ್ನು ಈ ರಾಶಿಯವರು ಮುಖ್ಯವಾಗಿ ಎದುರಿನವರ ಕಷ್ಟಗಳನ್ನ ಬಹು ಬೇಗ ಸ್ಪಂದಿಸುವಂತವರಾಗಿರ್ತಾರೆ. ಕಪಟ ಪ್ರೇಮ ಇವರಿಗೆ ಗೊತ್ತಿರೋದಿಲ್ಲ. ನಿಜವಾದ ಸ್ವಚ್ಛವಾದ ಮನಸ್ಸು ಉಳ್ಳವರಾಗಿರ್ತಾರೆ. ಅದಕ್ಕೆ ಶಿವನು ಕುಂಭರಾಶಿಯವರಿಗೆ ಹೆಚ್ಚು ಪ್ರೀತಿಯನ್ನ ಮಾಡುವಂತವನಾಗ್ತಾನೆ. ಈ ರಾಶಿಯವರಿಗೆ ಪರಮೇಶ್ವರನ ಪರಮಾನುಗ್ರಹ ಇರುತ್ತದೆ. ಆದ್ದರಿಂದಲೇ ಕುಂಭರಾಶಿಗೆ ಸೇರಿದ ಜನರಿಗೆ ಜೀವನದಲ್ಲಿ ಎಂತಹದ್ದೇ ಸಂದರ್ಭ ಆಗಲಿ ಶಿವನಾಮ ಸ್ಮರಣೆ ಮಾಡಿಕೊಳ್ಳೋದ್ರಿಂದ ಅತ್ಯುತ್ತಮ ಫಲಗಳನ್ನು ಹೊಂದುತ್ತಾರೆ. ಮುಖ್ಯವಾಗಿ ಸೋಮವಾರ ದಿನ ಯಾರಿಗೂ ದೂಷಿಸದೆ ಹಾಗೆಯೇ ಪರಮೇಶ್ವರನನ್ನು ನಿರ್ಮಲ ಮನಸ್ಸಿನಿಂದ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿಕೊಂಡ್ರೆ ಸಾಕು, ಆತನ ಅನಂತ ಕೃಪೆ ಹಾಗೂ ಕಟಾಕ್ಷ ಉಂಟಾಗುತ್ತದೆ. ಹೀಗಾಗಿ ಈ ನಾಲ್ಕು ರಾಶಿಯವರಿಗೆ ಪರಮೇಶ್ವರನ ವಿಶೇಷವಾದಂತಹ ಅನುಗ್ರಹ ಇದೆ ಅಂದರೆ ತಪ್ಪಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.